ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಕಿವಡ ಮೈದಾನದಲ್ಲಿ ಜರುಗಿದ ಚಿಕ್ಕೋಡಿ ಲೋಕಸಭೆ ಮತಕ್ಷೇತ್ರದ ವ್ಯಾಪ್ತಿಯ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಎಂಪಿ ಟ್ರೋಫಿ ಪುರುಷ ಹಾಗೂ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಯ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮಹಿಳೆಯರ ವಿಭಾಗದಲ್ಲಿ ರಾಯಬಾಗ ತಾಲೂಕಿನ ಚಿಂಚಲಿ ಪಟ್ಟಣದ ಜೈ ಮಹಾಕಾಳಿ ತಂಡ ಪ್ರಥಮ ಸ್ಥಾನ, ಪುರುಷರ ವಿಭಾಗದಲ್ಲಿ ಚಿಂಚಲಿ ಪಟ್ಟಣದ ಅಕಾಡೆಮಿ ಸ್ಪೋರ್ಟ್ಸ್ ಕ್ಲಬ್ ಪ್ರಥಮ ಸ್ಥಾನ ಪಡೆದು ಐವತ್ತೊಂದು ಸಾವಿರ ನಗದು ಹಾಗೂ ಟ್ರೋಫಿ ತನ್ನದಾಗಿಸಿಕೊಂಡು ಎಂಪಿ ಟ್ರೋಫಿಯ ಚಾಂಪಿಯನ್ಸ್ಗಳಾಗಿ ಹೊರಹೊಮ್ಮಿದ್ದಾರೆ. ಮಹಿಳಾ ವಿಭಾಗದಲ್ಲಿ ನಡೆದ ಫೈನಲ್ ಪಂದ್ಯಾವಳಿಯಲ್ಲಿ ಚಿಂಚಲಿಯ ಜೈ ಮಹಾಕಾಳಿ ಹಾಗೂ ಭಿರಡಿಯ ಅಭಾಜಿ ಫೌಂಡೇಶನ್ ಸೆಣಸಾಡಿ ಅಭಾಜಿ ಫೌಂಡೇಶನ್ ತಂಡವನ್ನ ಹದಿನಾಲ್ಕು ಅಂಕಗಳ ಅಂತರದಿಂದ ಮಣಿಸಿ ಚಿಂಚಲಿ ತಂಡವು ಪ್ರಥಮ ಸ್ಥಾನ ಪಡೆದು ಐವತ್ತೊಂದು ಸಾವಿರ ನಗದು ಟ್ರೋಫಿ ತನ್ನದಾಗಿಸಿಕೊಂಡಿತು. ಅಭಾಜಿ ಫೌಂಡೇಶನ್ ತಂಡವು ಎರಡನೇ ಸ್ಥಾನ ಪಡೆದುಕೊಂಡಿತು. ಈ ತಂಡಕ್ಕೆ ಮೂವತ್ತೊಂದು ಸಾವಿರ ನಗದು ಟ್ರೋಫಿ ನೀಡಲಾಯಿತು. ಮುಗಳಖೋಡ ಪಟ್ಟಣದ ಸಿದ್ದರಾಮೇಶ್ವರ ತಂಡವು ಮೂರನೇ ಸ್ಥಾನ ಪಡೆದುಕೊಂಡಿತು. ಈ ತಂಡಕ್ಕೆ ಹದಿನೈದು ಸಾವಿರ ನಗದು ಟ್ರೋಫಿ ನೀಡಿ ಗೌರವಿಸಲಾಯಿತು. ಪುರುಷ ಫೈನಲ್ ಪಂದ್ಯದಲ್ಲಿ ಚಿಂಚಲಿ ಪಟ್ಟಣದ ಅಕಾಡೆಮಿ ತಂಡ ಹಾಗೂ ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮದ ನ್ಯೂ ಸ್ಪೋರ್ಟ್ಸ್ ತಂಡದ ನಡುವೆ ನಡೆದ ಫೈನಲ್ ಪಂದ್ಯದಲ್ಲಿ ಅಕಾಡೆಮಿ ತಂಡವು ಮೇಖಳಿಯ ನ್ಯೂ ಸ್ಪೋರ್ಟ್ಸ್ ತಂಡವನ್ನ ಹತ್ತು ಅಂಕಗಳ ಅಂತರದಿಂದ ಮಣಿಸಿ ಪ್ರಥಮ ಸ್ಥಾನ ಪಡೆದುಕೊಂಡಿತು. ಪ್ರಥಮ ಸ್ಥಾನ ಪಡೆದ ಅಕಾಡೆಮಿ ತಂಡಕ್ಕೆ ಐವತ್ತೊಂದು ಸಾವಿರ ನಗದು ಟ್ರೋಫಿಯನ್ನ ನೀಡಲಾಯಿತು. ಎರಡನೇ ಸ್ಥಾನ ಪಡೆದುಕೊಂಡ ನ್ಯೂ ಸ್ಪೋರ್ಟ್ಸ್ ಮೇಖಳಿ ತಂಡಕ್ಕೆ ಮೂವತ್ತೊಂದು ಸಾವಿರ ನಗದು ಟ್ರೋಫಿ ಹಾಗೂ ಮೂರನೇ ಸ್ಥಾನ ಪಡೆದುಕೊಂಡ ಜೈ ಹನುಮಾನ್ ಶಿಂದಿಹಟ್ಟಿ ತಂಡಕ್ಕೆ ಹದಿನೈದು ಸಾವಿರ ನಗದು ಹಾಗೂ ಅಂತಿಮವಾಗಿ ನಾಲ್ಕನೆಯ ಸ್ಥಾನ ಪಡೆದ ಓಂ ಬಸವ ಸ್ಪೋರ್ಟ್ಸ್ ಕ್ಲಬ್ ಯರಗಟ್ಟಿ ತಂಡ ಪಡೆದುಕೊಂಡಿತು. ಈ ತಂಡಕ್ಕೆ ಹದಿನೈದು ಸಾವಿರ ನಗದು ಮತ್ತು ಟ್ರೋಫಿ ನೀಡಿ ಗೌರವಿಸಲಾಯಿತು. ಶುಕ್ರವಾರ ರಾತ್ರಿ ನಡೆದ ಫೈನಲ್ ಪಂದ್ಯಾವಳಿಗೆ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಚಾಲನೆ ನೀಡಿ ಮಾತನಾಡಿ, ಚಿಕ್ಕೋಡಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನೇತೃತ್ವದ ಭಾರತೀಯ ಸಂಸ್ಕೃತಿಯ ಅಪ್ಪಟ ಗ್ರಾಮೀಣ ದೇಶಿ ಕ್ರೀಡೆ ಕಬಡ್ಡಿಯನ್ನ ಆಯೋಜಿಸಿರುವುದು ಶ್ಲಾಘನೀಯವಾಗಿದೆ ಎಂದರು.
ಇವತ್ತು ಈ ಕಬಡ್ಡಿಯನ್ನ ನೋಡಿದಾಗ ಎಷ್ಟು ಜನರಿಗೆ ಖುಷಿ ಆಯ್ತು ಅನ್ನೋರು ಕೈ ಮ್ಯಾಗ ಎತ್ತರ ನೋಡೋಣ ಒಂದ್ ಸ್ವಲ್ಪ. ಅರೆ ವಾ, ಅರೆ ವಾ, ಅರೆ ವಾ, ಅರೆ ವಾ, ಎಲ್ಲರಿಗೂ ಖುಷಿ ಆಯ್ತು. ಯಾಕಂದ್ರ ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಇವತ್ತು ನಾವು ಕಂಪ್ಯೂಟರ್ ಯುಗ ಅಂತೀವಿ, ಆಧುನಿಕ ಯುಗ ಅಂತೀವಿ, ವಿಜ್ಞಾನ ಯುಗ ಅಂತೀವಿ, ತಂತ್ರಜ್ಞಾನದ ಯುಗ ಅಂತೀವಿ, ಸ್ಪರ್ಧಾತ್ಮಕ ಯುಗ ಅಂತೀವಿ. ಗ್ರಾಮೀಣ ಭಾಗಗಳಲ್ಲಿ ಹೋದಾಗ ಏನ್ ಕಲಿಯುಗ ಬಂತವ ಅಂತ ಹೇಳಿ ನಮ್ಮ ಹೆಣ್ಮಕ್ಳೆಲ್ಲ ಅಂತಿರ್ತಾರೆ. ಆದ್ರೆ ಇವತ್ತು ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲೂ ಕೂಡ ನಮ್ಮ ಭಾರತದ ಪರಂಪರೆ, ನಮ್ಮ ಭಾರತದ ಕ್ರೀಡೆ, ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಭಾರತದ ಸಂಸ್ಕಾರ ಇನ್ನೂ ಕೂಡ ನಾವು ಯಾರು ಬಿಟ್ಟು ಕೊಟ್ಟಿಲ್ಲ. ಇವತ್ತು ಇಷ್ಟು ಆಧುನಿಕತೆ ಇದ್ರೂ ಕೂಡ ಇವತ್ತು ನಾವು ಬೇರೆ ಬೇರೆ ಪರದೇಶದ ಆಟಗಳನ್ನ ನೋಡ್ತಾ.
ಆದ್ರೆ ಕಬಡ್ಡಿಯಲ್ಲಿ ಇರ್ತಕ್ಕಂಥ ಇಂಟ್ರೆಸ್ಟು, ಕಬಡ್ಡಿಯಲ್ಲಿ ಇರ್ತಕ್ಕಂಥ ಒಂದು ದೇಶಭಕ್ತಿ, ಕಬಡ್ಡಿಯಲ್ಲಿ ಇರ್ತಕ್ಕಂಥ ನಿಮ್ಮೆಲ್ಲರ ಈ ಒಂದು ಪ್ರೀತಿ ವಿಶ್ವಾಸ ನೋಡಿದಾಗ ನಿಜವಾಗ್ಲೂ ನನಗಿವತ್ತು ಬಹಳ ಖುಷಿ ಅನ್ನಿಸ್ತು. ಯಾಕಂದ್ರೆ ಇದು ನಮ್ಮ ದೇಶೀಯ ಆಟ ಇದ್ದಾಗ ನಮ್ಮ ದೇಶದ ಆಟವನ್ನ ನೀವೆಲ್ಲರೂ ಪ್ರೀತಿಸ್ತಾ ಇದ್ದೀರಲ್ಲ ಅನ್ನೋ ಒಂದು ಅಭಿಮಾನ ಕೂಡ ನನಗಿದೆ.
ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಕಡಕಲಾಟದ ಶಿವಬಸವ ಸ್ವಾಮೀಜಿ, ಆಶಾಜ್ಯೋತಿ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯ ಅಧ್ಯಕ್ಷ ಜ್ಯೋತಿ ಪ್ರಸಾದ್ ಜೊಲ್ಲೆ, ಬೀರೇಶ್ವರ ಸಂಸ್ಥೆಯ ಅಧ್ಯಕ್ಷ ಜಯಾನಂದ್ ಜಾಧವ್, ಸಂಚಾಲಕ ಅಪ್ಪಾಸಾಹೇಬ್ ಜೊಲ್ಲೆ, ನಿಪ್ಪಾಣಿಯ ಹಾಲಸಿದ್ದನಾಥ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಎಂಪಿ ಪಾಟೀಲ್, ಉಪಾಧ್ಯಕ್ಷ ಪವನ್ ಪಾಟೀಲ್, ವಿಶ್ವನಾಥ್ ಕಮತೆ, ದುಂಡಪ್ಪ ಭೇಂಡವಾಡೆ, ಸಿದ್ರಾಮ್ ಗಡದೆ, ರವಿ ಹಂಜಿ, ಪ್ರವೀಣ್ ಕಾಂಬಳೆ, ಸಂಜಯ್ ಪಾಟೀಲ್, ಸಂತೋಷ್ ಜೋಗಳೆ, ಕರ್ನಾಟಕ ರಾಜ್ಯ ಕಬಡ್ಡಿ ಅಸೋಸಿಯೇಷನ್ ರೆಫರಿ ಬೋರ್ಡ್ನ ಎಂಕೆ ಶಿರಗುಪ್ಪೆ, ವಿಜಯ್ ರಾವುತ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.